ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ನಾಳೆ ನವರಾತ್ರಿಯ ಎರಡನೇ ದಿನ ಸೆಪ್ಟೆಂಬರ್ 23ನೇ ತಾರೀಕು ಮಂಗಳವಾರ. ನವರಾತ್ರಿಯ ಎರಡನೇ ದಿನದಂದು ದುರ್ಗಾ ಮಾತೆಯ ಎರಡನೇ ಅವತಾರವಾದ ಬ್ರಹ್ಮಚಾರಿಣಿ ದೇವಿಯ ಪೂಜೆಯನ್ನು ಮಾಡಬೇಕು. ಈ ಬ್ರಹ್ಮಚಾರಿಣಿ ದೇವಿಯ ಪೂಜೆಯನ್ನು ಹೇಗೆ ಮಾಡಬೇಕು, ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಹೂವುಗಳನ್ನು ಅರ್ಪಿಸಬೇಕು, ಜೊತೆಗೆ ಯಾವ ಒಂದು ಶುಭ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಹಾಗೆಯೇ ಯಾವ ಬಣ್ಣದ ಬಟ್ಟೆ ಅಥವಾ ಸೀರೆಯನ್ನು ಧರಿಸಿಕೊಂಡು ಈ ಬ್ರಹ್ಮಚಾರಿಣಿ ದೇವಿಯ ಪೂಜೆಯನ್ನು ಮಾಡಬೇಕು ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ನವರಾತ್ರಿಯಲ್ಲಿ ಮೊದಲನೇ ದಿನದಂದು ಕಳಸವನ್ನು ಸ್ಥಾಪನೆ ಮಾಡಿರ್ತೀವಿ. ಆ ಕಳಸದಲ್ಲಿ ನವರಾತ್ರಿಯ ಎರಡನೇ ದಿನದ ಬ್ರಹ್ಮಚಾರಿಣಿ ದೇವಿಯ ಪೂಜೆಯನ್ನು ಮಾಡಬೇಕಾದ್ರೆ ಬ್ರಹ್ಮಚಾರಿಣಿ ದೇವಿಯನ್ನು ಆ ಕಳಸದಲ್ಲಿ ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಕಳಸವನ್ನು ಸ್ಥಾಪನೆ ಮಾಡಿಲ್ಲ ಅನ್ನುವವರು ಬ್ರಹ್ಮಚಾರಿಣಿ ದೇವಿಯ ಫೋಟೋವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ಇಲ್ಲಾಂದರೆ ಶಿವ ಪಾರ್ವತಿ ಅಥವಾ ಬರೀ ಪಾರ್ವತಿಯ ಫೋಟೋವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ಇಲ್ಲಾಂದರೆ ದುರ್ಗಾ ಮಾತೆಯ 9 ಅವತಾರಗಳು ಕೂಡ ಒಂದೇ ಕಡೆ ಇರುವಂಥ ಫೋಟೋ ಕೂಡ ಬರುತ್ತೆ, ಅದನ್ನು 9 ದಿನಗಳ ಕಾಲ ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ಬ್ರಹ್ಮಚಾರಿಣಿ ದೇವಿಯು ಶಿವನನ್ನ ಪಡೆಯಲು ನಾರದರು ಹೇಳಿದ ಹಾಗೇನೆ ಅಖಂಡ ತಪಸ್ಸನ್ನ ಮಾಡಿ ಶಿವನನ್ನ ಮದುವೆ ಆಗುತ್ತಾಳೆ. ಅತಿ ಹೆಚ್ಚು ಜ್ಞಾನವನ್ನ ಹೊಂದಿರುವವಳು, ಜೊತೆಗೆ ಸೌಮ್ಯ ಸ್ವಭಾವದವಳು. ಒಂದು ಕೈಯಲ್ಲಿ ಜಪಮಾಲೆ, ಮತ್ತೊಂದು ಕೈಯಲ್ಲಿ ಕಮಂಡಲವನ್ನ ಹಿಡಿದುಕೊಂಡಿರುತ್ತಾಳೆ. ಈ ದೇವಿಯ ಪೂಜೆಯನ್ನ ನಾವು ಮಾಡಿದರೆ ಆಕೆ ನಮಗೆ ಜ್ಞಾನವನ್ನ ನೀಡುತ್ತಾಳೆ, ಬುದ್ಧಿವಂತಿಕೆಯನ್ನ ಕೊಡುತ್ತಾಳೆ, ವಿಜಯ ಮತ್ತು ಯಶಸ್ಸನ್ನ ಪ್ರಾಪ್ತಿ ಮಾಡುತ್ತಾಳೆ ಅನ್ನುವ ನಂಬಿಕೆ ಕೂಡ ಇದೆ. ಈಕೆಗೆ ಅತಿ ಹೆಚ್ಚು ಜ್ಞಾನ ಇದೆ, ಜ್ಞಾನವನ್ನ ಹೊಂದಿರುವ ದೇವಿ ಅಂತಾನೆ ಹೇಳ್ಬೋದು. ಹಾಗೇನೆ ಅದೃಷ್ಟವನ್ನ ಮತ್ತೆ ಮಂಗಳವನ್ನ ಕೊಡುವವಳು. ಏಕೆಂದರೆ ಈ ಬ್ರಹ್ಮಚಾರಿಣಿ ದೇವಿಯು ಮಂಗಳ ಗ್ರಹದ ಅಧಿಪತಿ, ಮಂಗಳ ಗ್ರಹವನ್ನ ನಿಯಂತ್ರಿಸುತ್ತಾಳೆ ಅಂತ ಹೇಳಲಾಗುತ್ತದೆ. ಹಾಗಾಗಿ ಯಾರಿಗೆಲ್ಲ ಮಂಗಳ ದೋಷ ಇರುವವರು ನವರಾತ್ರಿಯ ಎರಡನೇ ದಿನದಂದು ಈ ಬ್ರಹ್ಮಚಾರಿಣಿ ದೇವಿಯ ಪೂಜೆಯನ್ನ ಮಾಡಬೇಕು. ಇನ್ನು ಈ ಬಾರಿ ನವರಾತ್ರಿ ಎರಡನೇ ದಿನದಂದು ಬ್ರಹ್ಮಚಾರಿಣಿ ದೇವಿಗೆ ಬಂದಿರುವಂತಹ ಬಣ್ಣ ಎಂದರೆ ಕೆಂಪು ಬಣ್ಣ. ಹಾಗಾಗಿ ನವರಾತ್ರಿಯ ಎರಡನೇ ದಿನದಂದು ಕೆಂಪು ಬಣ್ಣದ ಬಟ್ಟೆ ಅಥವಾ ಕೆಂಪು ಬಣ್ಣದ ಸೀರೆಯನ್ನು ಧರಿಸಿ ಬ್ರಹ್ಮಚಾರಿಣಿ ದೇವಿಯ ಪೂಜೆಯನ್ನು ಮಾಡಬೇಕು. ಈ ಬ್ರಹ್ಮಚಾರಿಣಿ ದೇವಿಗೆ ಪ್ರಿಯವಾಗುವಂತಹ ಹೂವುಗಳು ಅಂದರೆ, ಅರ್ಪಿಸಬೇಕಾದಂಥ ಹೂವುಗಳು ಅಂದರೆ ಸೇವಂತಿಗೆ, ಮಲ್ಲಿಗೆ ಹೂ ಅಂದರೆ ತುಂಬಾ ಪ್ರಿಯವಾದದ್ದು. ಹಾಗಾಗಿ ಸೇವಂತಿಗೆ ಮತ್ತು ಮಲ್ಲಿಗೆ ಹೂಗಳಿಂದ ಆ ದೇವಿಯ ಫೋಟೋವನ್ನು ಅಲಂಕಾರವನ್ನು ಮಾಡಿ, ಇನ್ನು ತುಂಬಾ ಪ್ರಿಯವಾಗುವಂಥ ಒಂದು ಆಕೆಗೆ ಇಷ್ಟವಾಗುವಂತಹ ನೈವೇದ್ಯ ಎಂದರೆ ಸಕ್ಕರೆ ಹಾಕಿ ಮಾಡಿರುವಂಥ ನೈವೇದ್ಯ, ಕೇಸರಿ ಭಾತ್ ಆಗಿರ್ಬೋದು, ಹಾಗೆಯೇ ಪಾಯಸ ಆಗಿರ್ಬೋದು. ಹೀಗೆ ಸಕ್ಕರೆಯನ್ನು ಹಾಕಿ ಮಾಡಿರುವಂತಹ ನೈವೇದ್ಯವನ್ನು ಎರಡನೇ ದಿನವಾದ ಬ್ರಹ್ಮಚಾರಿಣಿ ದೇವಿಗೆ ಅರ್ಪಿಸಿ ಪೂಜೆಯನ್ನು ಮಾಡಬೇಕು. ನವರಾತ್ರಿ ಎರಡನೇ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು. ನವರಾತ್ರಿಯ ಕಳಸ ಇಟ್ಟಿದ್ರೆ ಅಥವಾ ಬ್ರಹ್ಮಚಾರಿಣಿ ದೇವಿಯ ಫೋಟೋ ಇಟ್ಟಿದ್ರೆ ಕುಂಕುಮ ಮತ್ತು ಅರಿಶಿನವನ್ನು ಇಟ್ಟು ಆಕೆಗೆ ಪ್ರಿಯವಾಗುವಂತಹ ಸೇವಂತಿಗೆ ಮತ್ತು ಮಲ್ಲಿಗೆ ಹೂಗಳಿಂದ ಅಲಂಕಾರವನ್ನು ಮಾಡಿ ಸಕ್ಕರೆ ಹಾಕಿದ ಯಾವುದಾದರೂ ಒಂದು ಸಿಹಿ ನೈವೇದ್ಯವನ್ನು ಅರ್ಪಿಸಿ ನೀವು ಕೂಡ ಕೆಂಪು ಬಣ್ಣದ ಬಟ್ಟೆ ಅಥವಾ ಕೆಂಪು ಬಣ್ಣದ ಸೀರೆಯನ್ನು ಧರಿಸಿಕೊಂಡು ಧೂಪ ದೀಪವನ್ನು ಮಾಡಿ ಬ್ರಹ್ಮಚಾರಿಣಿ ದೇವಿಯ ಪೂಜೆಯನ್ನು ಮಾಡಬೇಕು. ಹಾಗೆಯೇ ದುರ್ಗಾ ಅಷ್ಟೋತ್ತರವನ್ನು ತಪ್ಪದೇ ಓದಿಕೊಳ್ಳಬೇಕು. ಇನ್ನು ಯಾವ ಒಂದು ಶುಭ ಸಮಯದಲ್ಲಿ ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಈಗ ತಿಳಿಯೋಣ.
ಸೆಪ್ಟೆಂಬರ್ 23ನೇ ತಾರೀಕು ನವರಾತ್ರಿಯ ಎರಡನೇ ದಿನದಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬ್ರಾಹ್ಮಿ ಲಗ್ನದಲ್ಲೇ ಪೂಜೆಯನ್ನು ಮಾಡಿ. ಆ ದಿನದ ಬ್ರಹ್ಮ ಮುಹೂರ್ತದ ಸಮಯ ಬಂದು ಬೆಳಗಿನ ಜಾವ 4:35ರಿಂದ 5:22ವರೆಗೂ ಕೂಡ ಒಂದು ಶುಭ ಸಮಯವಿದೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡಿ. ಇಲ್ಲವಂದರೆ 6 ಗಂಟೆ ಒಳಗನೆ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಪೂಜೆಯನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ, ತುಂಬಾ ಒಳ್ಳೆಯದು. ಬನ್ನಿ ಮರದ ಪೂಜೆಯನ್ನು ಮಾಡುವವರು ಕೂಡ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಬನ್ನಿ ಮರದ ಪೂಜೆಯನ್ನು ಸಹ ಮಾಡಿ ಮುಗಿಸಿರಬೇಕು. ಇನ್ನು ಇನ್ನೊಂದು ಸಮಯವಿದೆ, ಅಮೃತ ಕಾಲದ ಸಮಯ. ಆ ದಿನ ಬೆಳಗ್ಗೆ 7:06ರಿಂದ 8:51ವರೆಗೂ ಕೂಡ ಇನ್ನೊಂದು ಸಮಯವಿದೆ. ಆ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡ್ಬೋದು. ಹಾಗೆಯೇ ಆ ದಿನ ಬೆಳಗ್ಗೆ ಯಮಗಂಡ ಕಾಲದ ಸಮಯ ಬಂದು ಬೆಳಗ್ಗೆ 9:12ರಿಂದ 10:42ವರೆಗೂ ಕೂಡ ಇದೆ. ಹಾಗಾಗಿ ಆ ಸಮಯದಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಆ ದಿನ 9 ಗಂಟೆ ಒಳಗೇನೆ ಮನೆಯಲ್ಲಿ ಪೂಜೆಯನ್ನು ಮಾಡಿರಬೇಕು. ಇನ್ನು ಸಂಜೆ ಸಮಯದಲ್ಲಿ ಪೂಜೆ ಮಾಡುವವರಿಗೆ ಗೋಧೂಳಿ ಸಮಯವಿದೆ. ಗೋಧೂಳಿ ಸಮಯ ಬಂದು ಸಂಜೆ 6:16ರಿಂದ 6:40ವರೆಗೂ ಕೂಡ ಗೋಧೂಳಿ ಮುಹೂರ್ತವಿದೆ. ಆ ಸಮಯದಲ್ಲೂ ಕೂಡ ಸಂಜೆ ಪೂಜೆಯನ್ನು ಮಾಡ್ಬೋದು. ಆ ದಿನದ ರಾಹುಕಾಲದ ಸಮಯ ಬಂದು ಮಧ್ಯಾಹ್ನ 3:15ರಿಂದ 4:46ವರೆಗೂ ಕೂಡ ಇದೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡಬೇಡಿ. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.